ಹಲೋ ಫ್ರೆಂಡ್ಸ್, ಇದರಲ್ಲಿ ನಿಮಗೆ ಏನಾದರೂ ವ್ಯತ್ಯಾಸಗಳು ಕಾಣಿಸ್ತಾ ಇವೆಯಾ? ಬನ್ನಿ ಹುಡ್ಕೋಣ. 15 ಡಿಫ್ರೆನ್ಸಸ್ ಇದೆ ಅಂತ ಹೇಳ್ತಾ ಇದ್ದಾರೆ, ನೋಡೋಣ ಬನ್ನಿ. ಇಲ್ಲಿದೆ difference, ಹುಡುಕ್ತೀನಿ. ಒಂದು, ಒಂದು difference. ಎರಡು, ಎರಡು ಸಿಕ್ತು. ಇನ್ನೆಲ್ಲಾದ್ರೂ ಇದೆಯಾ? ಮೂರು, ಓಕೆ, ಮೂರು. ಇನ್ನು ಎಲ್ಲಾದ್ರೂ ಇದೆಯಾ? ಮೂರು, ಮೂರು, ನಾಲ್ಕು ಸಿಕ್ಬಿಡ್ತು, ನಾಲ್ಕು. ಇನ್ನು ಎಲ್ಲಿದೆ difference? ಕಾಣಿಸ್ತಾ ಇದೆಯಾ ಫ್ರೆಂಡ್ಸ್? ಐದು difference, okay, ಐದು ಡಿಫ್ರೆನ್ಸಸ್ ಇದೆ. ಆರು ಸಿಕ್ಬಿಡ್ತು, ಆರು. ಇನ್ನು ಆರು, ಆರು, ಏಳು difference. ಮತ್ತೆಲ್ಲಾದರೂ ಕಾಣಿಸ್ತಾ ಇದೆಯಾ ಫ್ರೆಂಡ್ಸ್? ಏಳು difference ಸಿಕ್ಬಿಡ್ತು, ಏಳು difference. ಇನ್ನೆಲ್ಲಿದೆ difference? ಎಂಟು, ಎಂಟು ಡಿಫ್ರೆಂಟ್. ಹಾಗೇನೆ ಒಂಬತ್ತು, ಒಂಬತ್ತು ಸಿಕ್ಬಿಡ್ತು. ಇನ್ನೆಲ್ಲಿದೆ? 10, ಓಕೆ, ಇನ್ನೂ ಐದು ಡಿಫ್ರೆನ್ಸಸ್ ಇದೆ. 11 ಸಿಕ್ಬಿಡ್ತು, 11. ಇನ್ನೆಲ್ಲಾದರೂ ಇದೆಯಾ ಡಿಫ್ರೆನ್ಸಸ್? 11, 11 ಎಲ್ಲಿದೆ? ಅಯ್ಯೋ, ಈ ಮುಖದಲ್ಲಿದೆಯಾ? ಇಲ್ಲ, ಕಾಣಿಸ್ತಾ ಇಲ್ಲ. ಸಾರಿ, ಇದು ರಾಂಗ್ ಆಗಿತ್ತು. ಇಲ್ಲಿ ಬೇರೆ. ಹಾಂ, 12. ಗಣೇಶ ಕೂತಿದ್ದಾನಲ್ಲಿ. 12, 12. ಇನ್ನು ಬೇರೆಲ್ಲಾದರೂ ಕಾಣಿಸ್ತಾ ಇದೆಯಾ? 13, ಓಕೆ, 13, 13, 13, 14. ಇನ್ನು ಎಲ್ಲಾದರೂ ಇದೆಯಾ ಫ್ರೆಂಡ್ಸ್? ಇನ್ನು ಒಂದು difference ಬೇಕು, ಒಂದೇ ಒಂದು difference, ಒಂದೇ ಒಂದು ವ್ಯತ್ಯಾಸ ಎಲ್ಲಾದರೂ ಕಾಣಿಸ್ತಾ ಇದೆಯಾ ಫ್ರೆಂಡ್ಸ್? ಹುಡುಕ್ತಾ ಇದ್ದೇನೆ, ಸಿಗ್ತಾನೇ ಇಲ್ಲ. ಎಲ್ಲಿದೆ? ಕಾಣಿಸ್ತಾನೇ ಇಲ್ಲ. ಮುಖದಲ್ಲಿದೆಯಾ? ಮುಖ ಚೇಂಜಸ್ ಏನು ಕಾಣಿಸ್ತಾ ಇಲ್ಲಪ್ಪ ಮುಖದಲ್ಲಿ. ಮತ್ತೆ ಇಲ್ಲಿ ಟಬ್ಬೊಳಗಿದೆಯಾ? ಇಲ್ಲ, ಟಬ್ಬೊಳಗೂ ಇಲ್ಲ. ಮತ್ತು ಇಲ್ಲಿ ಕಾಣಿಸ್ತಾನೆ ಇಲ್ಲ. ನಿಮಗೆಲ್ಲಾದರೂ ಕಾಣಿಸಿದರೆ ಕಮೆಂಟ್ ಮೂಲಕ ತಿಳಿಸಿ. Thank you.